ಹಾಯ್ ಸ್ನೇಹಿತರೆ, ಹೊಸ ವಿಡಿಯೋಗೆ ಸ್ವಾಗತ. ಇವತ್ತು ಮನೆ ದೇವ್ರಿಗೆ ಹೋಗ್ತಾ ಇದ್ದೀವಿ ತಿರುಪತಿಗೆ. ಇಲ್ಲಿಂದ ಮೆಜೆಸ್ಟಿಕ್ಗೆ ಹೋಗ್ಬಿಟ್ಟು ಅಲ್ಲಿಂದ ಟ್ರೈನ್ ಬುಕ್ ಮಾಡ್ಕೊಂಡಿದ್ದೀವಿ. ಟ್ರೈನಿಂದ ತಿರುಪತಿಗೆ ಹೋಗಿ ಅಲ್ಲಿಂದ ಮೆಟ್ಲೆತ್ಕೊಂಡು ದೇವ್ರ ದರ್ಶನ ಮಾಡಬೇಕು ಅಂದ್ಕೊಂಡಿದ್ವಿ. ಹೋಗ್ತಾ ಹೋಗ್ತಾ ಮೆಟ್ಲೆತ್ಕೊಂಡು ಏನೇನಾಗುತ್ತೆ ಎಲ್ಲ ನಿಮಗೆ ತಿಳಿಸ್ಕೊಡ್ತೀನಿ ಇವತ್ತು ಈ ವಿಡಿಯೋದಲ್ಲಿ. ನೋಡಿ, ನಮ್ಮ ಮಕ್ಕಳು, ನಮ್ಮ ಮನೆಯವರು ಎಲ್ಲರೂ ನಾಲ್ಕು ಜನ ಹೊರಟಿದ್ದೀವಿ. ದೇವ್ರ ಪೂಜೆನೂ ಆಯಿತು. ಇದು ನಮ್ಮ ಮನೆ ದೇವರು ಪೂಜೆ ಆಯಿತು, ಎಲ್ಲ ಹೊರಟಿದ್ದೀವಿ. ಹೋಗ್ತಾ ಹೋಗ್ತಾ ಇವಾಗ ರೈಲ್ವೆ ಸ್ಟೇಷನ್ಗೆ ಹೋಗ್ತೀವಿ. ಹೋಗ್ತಾ ಹೋಗ್ತಾ ಹಂಗೆ ಎಲ್ಲ ಅಪ್ಡೇಟ್ ಮಾಡ್ತಾ ಇರ್ತೀನಿ. ಟ್ರೈನ್ ಸಿಕ್ತು ಗುರು, ಸೀಟ್ ಹಿಡ್ಕೊಂಡು ಕೂತವ್ರೆ ನಮ್ಮ ಮಕ್ಕಳು. ಇಲ್ಲಿ ಅವರೇ, ಇದೆ ಸೀಟ್ಗಳು ರಿಸರ್ವೇಷನ್ ಆಗಿರೋದು. Full rush. ಕೊನೆಗೂ ಬಂದು ತಿರುಪತಿ ರೈಲ್ವೆ ಸ್ಟೇಷನ್ ಇಳಿದ್ವಿ. ಈಗ ಮೆಟ್ಲತ್ರಕ್ಕೆ ಹೋಗ್ಬೇಕು. ಮೆಟ್ಲತ್ರ ಹೋಗಿ ಟಿಕೆಟ್ ತಗೊಂಡು ಮೆಟ್ಲು ಸ್ಟಾರ್ಟ್ ಮಾಡಬೇಕು. ನೋಡಿ, ಬಂದು ಎಲ್ಲ ನಿಂತು ಕಾಫಿ ಕುಡ್ಕೊಂಡು ಎಲ್ಲ ನಿಂತಿದ್ದೀವಿ. ಇದೇ ತಿರುಪತಿ ರೈಲ್ವೆ ಸ್ಟೇಷನ್. ಬೆಟ್ಟಕ್ಕೆ ನಡ್ಕೊಂಬರೋರು ನೋಡಿ, ಇಲ್ಲಿ ಲಗೇಜ್ ಇಡಬೇಕು. ಇಲ್ಲಿ ಲಗೇಜ್ ಕೌಂಟ್ರ್ ಅಂತ ಇರುತ್ತೆ, ಫ್ರೀ. ಇಲ್ಲಿ ಇಲ್ಲಿ ಲಗೇಜ್ ಇಟ್ಬಿಟ್ರೆ, ಇಟ್ಬಿಟ್ಟು ಬೆಟ್ಟ ತಕೋದ್ರೆ ಇಲ್ಲಿ ಇಟ್ಟರೆ ನೋಡಿ, ಗಾಡೀಲಿ ಎತ್ಕೊಂಡೋಗಿ ಮೇಲ್ಗಡೆ ಹೋಗ್ತಾರೆ. ಮೇಲ್ಗಡೆ ನಾವು ಹೋಗೋ ಬೆಟ್ಟ ಹತ್ತೋಷ್ಟೊತ್ತಿಗೆ ಹೋಗಿರುತ್ತೆ ಬ್ಯಾಗು, ಹೋಗಿ ಕಲೆಕ್ಟ್ ಮಾಡ್ಕೋಬೋದು. ಬ್ಯಾಗ ಬ್ಯಾಗೆಲ್ಲ ಆರಾಮಾಗಿ ಇಟ್ಕೊಂಡು ನಡ್ಕೊಂಡು ಹೋಗ್ಬೋದು. ನೋಡಿ, ಟೋಕನ್ಗೆ ಎಷ್ಟು ಜನ ಇದ್ದಾರೆ. ಫ್ರೀ ದರ್ಶನ ಟೋಕನ್ನು. ಇಲ್ಲಿ ಬಂದು ಫಸ್ಟು ಟೋಕನ್ ತೊಗೋಬೇಕು, ಆಮೇಲೆ ಬ್ಯಾಗ್ ಇಡಬೇಕು. ಬ್ಯಾಗು ಲಗೇಜ್ ಇಟ್ಬಿಟ್ಟು ಹೊರಡೋದು. ಲಗೇಜ್ ಬಿಟ್ಬಿಟ್ಟು ಇಲ್ಲಿ ಬಂದು ಮಖ ತೊಳ್ಕೊಳ್ಳೋರು, ಬಾತ್ರೂಮ್ಗೆ ಹೋಗೋರು, ಏನು ಬೇಕಾದ್ರೂ ಮಾಡಿಕೊಂಡು ವಾಶ್ ಮಾಡಿಕೊಂಡು ಇಲ್ಲಿಂದ ಹೊರಡ್ಬೋದು. ಇದೆಲ್ಲ ಫ್ರೀ ವಸತಿ ಭವನ ಅಂತ ಇದು. ಇಲ್ಲಿಂದ ಹೊರಡೋದು. ಇಲ್ಲಿ ಹೂವು, ಹಣ್ಣು, ಕಾಯಿ ಏನು ಬೇಕಾ ತೊಗೊಂಡು ದೇವ್ರಿಗೆ ಹಚ್ಬಿಟ್ಟು ಹೋಗ್ಬೋದು. ನೋಡಿ, ಎಷ್ಟು ಜನ ನಿಂತಿದ್ದಾರೆ ಟೋಕನ್ಗೆ. ನೋಡಿ, ಈ ಥರ ಟೋಕನ್ ಕೊಡ್ತಾರೆ ದರ್ಶನದ್ದು. ಐದು ಗಂಟೆ ಪಿ ಎಮ್ ಕೊಟ್ಟಿದ್ದಾರೆ ದರ್ಶನಕ್ಕೆ ನಮಗೆ. ನೋಡಿ, ಇಲ್ಲಿ ಹೋಗ್ಬೇಕು ಟೋಕನ್ ತಗೊಳಕ್ಕೆ. ಶ್ರೀವಾರಿ ಮೆಟ್ಲು ನಡಕ ಮಾರ್ಗಂ ಮೊದಲು ಮೆಟ್ಲು ನೋಡ್ಕೊಳ್ಳಿ, ಎರಡು ಸಾವಿರದ ಮುನ್ನೂರ ಎಂಬತ್ತೆಂಟು ಮೆಟ್ಲು, ಎರಡು ಕಿಲೋಮೀಟ್ರು ನೂರು ಮೀಟ್ರ್ ಇದೆ ದೂರ. ಇದು ಮೊದಲನೇ ಮೆಟ್ಲು, ಎರಡನೇ ಮೆಟ್ಲು, ಮೂರನೇ ಮೆಟ್ಲು. ಇದು ಮೊದಲನೇ ದೇವಸ್ಥಾನ. ಹಾಗೆ ಇದು ಮಂಟಪ ಒಳಗಡೆ ಹೋಗೋದಕ್ಕೆ. ಬಿಸಿಲು ಗಿಸ್ಲು ಬಂದರೆ, ಮಳೆ ಬಂದರೆ ಆರಾಮಾಗಿ ಎಲ್ಲ ಮಾಡಿದ್ದಾರೆ. ನೋಡಿ, ಇಲ್ಲಿಂದ ಸ್ಟಾರ್ಟ್ ಆಗುತ್ತೆ ಶ್ರೀವಾರಿ ಮೆಟ್ಲು. ಶ್ರೀವಾರಿ ಮೆಟ್ಲಂದರೆ ಪದ್ಮಾವತಿ ಶ್ರೀನಿವಾಸ, ಅಂದರೆ ಪದ್ಮಾವತಿ ವೆಂಕಟೇಶ್ವರ ಇಲ್ಲಿಂದನೇ ಮೇಲೆ ಹೋಗಿದ್ದು ಅಂತ ಎಲ್ಲರೂ ಹೇಳ್ತಾರೆ. ಇತಿಹಾಸ ಇರೋದು ಅಂತ ಹೇಳ್ತಾರೆ. ದೇವರು ನಡ್ಕೊಂಡೋಗಿ ದಾರಿ ಇದೆ ಮೊದಲನೇದು ಶ್ರೀವಾರಿ ಮೆಟ್ಲು ಅಂತ. ಇನ್ನೊಂದು ಮಾರ್ಗ ಇದೆಯಲ್ಲ, ಅದು ಅಲಿಪೇರಿ, ಅಲಿಪಿರಿ ಮೆಟ್ಲು ಅಂತ ಇದೆ.
ಎಲ್ಲ ಚೆಕಿಂಗ್ ಆಯಿತು. ಹಂಗೆ ನೋಡಿ ಸ್ಟೆಪ್ ಎತ್ಕೊಂಡು ಶ್ರೀವಾರಿ ಮೆಟ್ಲು ಹತ್ಕೊಂಡು ಹೋಗ್ತಾ ಇರೋದು. ಇಲ್ಲಿ ಫಸ್ಟು ದರ್ಶನ ಟೋಕನ್ ಕೊಡೋರು, ಫಸ್ಟೇ ಅಲ್ಲೇ ಕೆಳಗಡೆ ಕೊಟ್ಬಿಟ್ರಲ್ಲ, ಇವಾಗೇನು ಇಲ್ಲಿ ಕೊಡೋದಿಲ್ಲ. ಹಂಗಾಗಿ ಹಂಗೆ ಮುಂದಕ್ಕೆ ಹೋಗ್ತಾ ಇರೋದು. ಗೋವಿಂದ ಗೋವಿಂದ. ನೋಡಿ ನಲವತ್ತೈದು ಮೆಟ್ಲು ಹತ್ತಿದ್ದೀವಿ. ಹಂಗೆ ಎಲ್ಲ ಸ್ಟೆಪ್ ಮೇಲೆ ಬರೆದಿರ್ತಾರೆ. ಹಂಗೆ ದೇವ್ರ ನಾಮ ಹಾಡ್ಕೊಂಡು ಹೋಗ್ತಾ ಇರೋದು. ಏಳುಕೊಂಡಲವಾಡ ವೆಂಕಟರಮಣ ಗೋವಿಂದ. ಚೂರು ಕರ್ಪೂರ ಹಚ್ತಾರೆ, ಅರ್ಶಿನ ಕುಂಕುಮ ಇಕ್ಕೋರು ಅರ್ಶಿನ ಕುಂಕುಮ ಇಕ್ಬೋದು. ಅವ್ರವ್ರ ಭಕ್ತಿ ಏನೇನು ಅನ್ಕೊಂಡಿರ್ತಾರೆ ಅದಾಗಿದ್ರೆ ಎಲ್ಲ ಮಾಡ್ಕೊಂಡು ಹೋಗ್ಬೋದು. ನೋಡಿ ಈ ಕಡೆ ಕರ್ಪೂರ ಹಚ್ಕೊಂಡು ಹೋಗ್ಬೋದು. ನೋಡಿ ನೂರು ಮೆಟ್ಲು ನಂಬರ್ ಹಾಕಿದ್ದಾರೆ, ನೂರು ಮೆಟ್ಲು ಹತ್ಬಿಟ್ವಿ. ಹಂಗೋ ಹಿಂಗೋ ಹಂಗೇ ಹತ್ಕೊಂಡು ಹೋಗೋದು, ದೇವ್ರ ನಾಮ ಹಾಡ್ಕೊಂಡು ಹಾಗೆ ಬರ್ತಾಯಿದ್ರೆ ನೂರೈವತ್ತನೇ ಮೆಟ್ಲು.
ನೂರೈವತ್ತು ಮೆಟ್ಲು ಹತ್ತಿದೀವಿ.
ಹಂಗೆ ಬಂದರೆ ಇಲ್ಲಿ ಹೋಗ್ತಾ ಇರುತ್ತೆ, ಚಿಕ್ಕ ಚಿಕ್ಕ ದೇವಸ್ಥಾನ ಎಲ್ಲ ಸಿಗುತ್ತೆ. ಕೋರಿಕೆ ಏನೇನಿರುತ್ತೆ ಹಂಗೆ ಕರ್ಪೂರ ಹಚ್ಚೋರು ಹಚ್ಕೋಬೋದು, ಮತ್ತು ಅರ್ಶಿನ ಕುಂಕುಮ ಎಲ್ಲ ಇಟ್ಕೊಂಡು ಹೋಗ್ಬೋದು. ಅವ್ರವ್ರ ಕೋರಿಕೆ ನೆರವೇರಿದ ಮೇಲೆ ಮಾಡ್ತಾರೆ ಈ ಥರ ಎಲ್ಲ.
ಗೋವರ್ಧನೋದ್ಧಾರ ಗೋವಿಂದ ಗೋವಿಂದ ಹರಿ ಗೋಕುಲ ನಂದನ ಗೋವಿಂದ.
ಹೀಗೆ ಬೆಟ್ಟದ ತಪ್ಪಲಿನಲ್ಲಿ ಹೇಗೆ ಫುಲ್ಲು ಫಾರೆಸ್ಟು, ಇಲ್ಲೋಗಿ ಬೆಟ್ಟ ಹತ್ಕೊಂಡು ಹೋಗೋದು. ಮುನ್ನೂರನೇ ಮೆಟ್ಲು, ಮುನ್ನೂರಾಯಿತು. ಹಂಗೆ ಮುಂದೆ ಸಾಗೋಣ. ಏನು ಪರಿಸ್ ಪರಿಸರ ನೋಡಿ ಹೆಂಗಿದೆ. ಇಲ್ಲಿ ಬೆಟ್ಟ ಹತ್ಬೇಕಾದ್ರೆ ಎಲ್ಲ ಬರೀ ಕಾಲಲ್ಲೇ ಹತ್ಬೇಕು, ಚಪ್ಪಲಿ ಹಾಕೊಂಡು ಯಾರು ಹತ್ತೋಂಗಿಲ್ಲ. ಎಲ್ಲ ಬರೀ ಕಾಲಲ್ಲೇ ಹತ್ತುತ್ತಾರೆ, ದೇವ್ರ ಮೇಲೆ ಭಕ್ತಿ, ಯಾರು ಚಪ್ಪಲಿ ಹಾಕಿ ಹತ್ತೋಂಗಿಲ್ಲ, ಎಲ್ಲ ಕೆಳಗಡೆ ಬಿಟ್ಟು ಬರ್ತಾರೆ. ಲಗೇಜ್ ಎಲ್ಲ ಹಾಕ್ಬಿಟ್ಟು ಬರ್ಬೋದು. ಕೊನೆಗೂ ಐನೂರು ಮೆಟ್ಲು ಕಂಪ್ಲೀಟ್ ಮಾಡಿದ್ದೀವಿ. ಹಾಂ, ಹಂಗೆ ಮುಂದೆ ಕಂಟಿನ್ಯೂ ಮಾಡೋಣ. ಹತ್ತಿ ಸುಸ್ತಾದಾಗ ಹಂಗೆ ಸ್ನ್ಯಾಕ್ಸ್ ತಿನ್ನೋ ಟೈಮಿಗ ಎಲ್ಲರೂ ತಿಂತಾ ಇದ್ದೀವಿ.
ಫ್ರೆಂಡ್ಸ್, ಸಾವಿರ ಮೆಟ್ಲು ಹತ್ತಿಗಿದೆ.
ನೋಡಿ ಸಾವಿರದ ಇನ್ನೂರು ಮೆಟ್ಲಿಗೆ ಕೆಳಗಡೆ ಟೋಕನ್ ಕೊಟ್ರಲ್ಲ ದರ್ಶನದ್ದು, ಅದು ಇಲ್ಲಿ ಸೀಲ್ ಹಾಕ್ಸ್ಕೋಬೇಕು. ಸೀಲ್ ಹಾಕ್ಸ್ಕೊಂಡ್ರೆ ನೋಡಿ ಇಲ್ಲಿ ಈ ಟೋಕನ್ಗೆ ಸೀಲ್ ಹಾಕ್ಸ್ಕೊಂಡ್ರೆ ದರ್ಶನಕ್ಕೆ ಬಿಡ್ತಾರೆ. ನೋಡಿ ಇಲ್ಲಿ ಸೀಲ್ ಹಾಕ್ತಾರೆ, ಬಂದು ಟೋಕನ್ಗೆ ಸೀಲ್ ಹಾಕ್ಸ್ಕೋಬೇಕು. ನೋಡಿ ಇಲ್ಲಿ ಸ್ಕ್ಯಾನ್ ಮಾಡಿಸ್ಕೊಂಡು ಹೀಗೆ ಬೆಟ್ಟ ಹತ್ತೋದು. ಸಾವಿರದ ಇನ್ನೂರಕ್ಕೆ ಸ್ಕ್ಯಾನ್ ಮಾಡಿಸ್ಬೇಕು. ಹಿಂಗಿದೆ ನೋಡಿ, ಅಲ್ಲಿ ಹೋಗ್ತಾ ಇದೆ ನೋಡಿ ಇಲ್ಲಿ ಜನ, ಅಲ್ಲಿ ಅಲ್ಲಿ ಹತ್ತಬೇಕು. ಸಾವಿರದ ಐನೂರು ಮೆಟ್ಲು ಹತ್ತುತ್ತಾ ಇದ್ದೀವಿ. ನೋಡಿ ಇಲ್ಲಿದೆ ಸಾವಿರದ ಐನೂರು ಮೆಟ್ಲು ಕಂಪ್ಲೀಟ್ ಮಾಡಿದ್ದೀವಿ. ಇನ್ನು ಎಂಟುನೂರ ಎಂಬತ್ತೆಂಟು ಮೆಟ್ಲು ಹತ್ತಿದ್ರೆ ಮುಗೀತು. ಎರಡು ಸಾವಿರ ಕಂಪ್ಲೀಟ್ ಆಯಿತು, ಎರಡು ಸಾವಿರ ಕಂಪ್ಲೀಟ್ ಆಯಿತು. ಹಿಂಗೆ ನೋಡಿ ಸ್ನೇಹಿತರೆ, ಅಮ್ಮ ಹತ್ತಿ ಬನ್ನಿ ಬನ್ನಿ ಗೋವಿಂದ ಬನ್ನಿ. ಕೊನೆಗೂ ಎರಡು ಸಾವಿರದ ಮುನ್ನೂರ ಎಂಬತ್ತೆಂಟು ಮೆಟ್ಲು ಹತ್ತಿಬಿಟ್ವಿ, ಮುಗೀತು ನೋಡಿ. ಈಗ ಇದು ಕಲ್ಯಾಣ ಮಂಟಪ ಅಂತಾರೆ. ಮಂಟಪ ಮಳೆ ಬೇರೆ ಬೀಳ್ತೈತೆ ಗುರು. ನೋಡಿ ಫುಲ್ಲು ಜಡಿ ಮಳೆ ಇದೆ. ಮಂಟಪ ಮುಗೀತು. ಕೊನೆಗೆ ಶ್ರೀವಾರಿ ಮೆಟ್ಲು ಮುಗಿಸಿದ್ದೀವಿ. ನೋಡ್ಕೊಳ್ಳಿ ಮಂಟಪ ಅಂತೂ ಇಂತೂ ಮುಗಿಸ್ವಿ. ಸ್ನೇಹಿತರೆ, ಅಲ್ಲಿ ಕೆಳಗಡೆ ಲಗೇಜಿಗೆ ಬಂದಿದ್ವಲ್ಲ ನೋಡಿ, ಇಲ್ಲಿ ಟೋಕನ್ ಕೊಟ್ಟಿದ್ರಲ್ಲ, ಇಲ್ಲಿ ಬಂದು ಕಲೆಕ್ಟ್ ಮಾಡ್ಬೋದು. ಬೆಟ್ಟ ಎಲ್ಲ ಹತ್ತದ್ಮೇಲೆ ಈ ಟೋಕನ್ ತೋರಿಸ್ರೆ ಇಲ್ಲಿ ನಮ್ಮ ಲಗೇಜ್ ಕೊಡ್ತಾರೆ. ಇಲ್ಲಿ ತೊಗೊಂಡು ಇಲ್ಲಿಂದ ಸಿ I C R ಹೋಗಿ ರೂಮ್ ಬುಕ್ ಮಾಡಿಕೊಂಡು ರೂಮ್ ಮಾಡ್ಕೋಬೋದು.
ಗೋಕುಲ ನಂದನ ಗೋವಿಂದ.